মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಮೂವತ್ತೈದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಜುನಾಗಢ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಅಭೇದಾನಂದರು ಪರಿವ್ರಾಜಕರಾಗಿ ಓಡಾಡ್ತಿದ್ದಾಗ ಅವರೂ ಕೂಡ ಗೊತ್ತಿಲ್ಲದ ಹಾಗೆ ಜುನಾಗಢ್ಗೆ ಬಂದರು. ಅಲ್ಲಿ ಸಚ್ಚಿದಾನಂದ ಅಂತ ಒಬ್ಬ ಇಂಗ್ಲಿಷ್ ವಿದ್ಯಾಭ್ಯಾಸ ಪಡ್ಕೊಂಡಂತಹ ಬಂಗಾಳಿ ಸಾಧುಗಳೊಬ್ಬರು ಬಂದಿದ್ದಾರೆ ಅಂತ ಗೊತ್ತಾದಾಗ ಯಾರು ಅಂತ ಕಾತರದಿಂದ ನೋಡೋದಕ್ಕೆ ಹೋದಾಗ ಅದು ಮತ್ಯಾರೂ ಆಗಿರಲಿಲ್ಲ, ಅವರ ಪ್ರೀತಿಯ ನರೇಂದ್ರ ಆಗಿತ್ತು. ಹೀಗೆ ತ್ರಿಪಾಠಿ ಅವರ ಮನೆಯಲ್ಲಿ ಚರ್ಚೆ ನಡೀತಾ ಇತ್ತು ಸ್ವಾಮೀಜಿ ಮತ್ತು ತ್ರಿಪಾಠಿ ಅವರ ಮಧ್ಯದಲ್ಲಿ. ತಕ್ಷಣ ಸ್ವಾಮೀಜಿ ದಣಿದು ಬಂದಿರುವಂತಹ ಅಭೇದಾನಂದರನ್ನು ಕೂಡ ಗಮನಿಸ್ಕೊಳ್ತಲೇ ಹೇಳ್ತಾರೆ, ಈಗ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ತ್ರಿಪಾಠಿಗಳೇ ಅಭೇದಾನಂದರು ಸಮರ್ಥವಾಗಿ ಉತ್ತರ ಕೊಡ್ತಾರೆ ಅಂತ. ದಣಿದಿದ್ರೂ ಕೂಡ ಅಭೇದಾನಂದರು ಎಲ್ಲಕ್ಕೂ ಕೂಡ ಸಮರ್ಪಕವಾಗಿ ಉತ್ತರ ಕೊಟ್ಟರು. ಸ್ವಾಮೀಜಿಗೆ ಅದೆಷ್ಟು ಆನಂದ ಆಗ್ಬಿಡ್ತು ಅಂತಂದ್ರೆ ಹೆಮ್ಮೆಯಿಂದ ಬೀಗದ್ರು. ಹೀಗೆ ಒಂದು ನಾಲ್ಕು ದಿನ ಇಬ್ಬರು ಜೊತೆಯಲ್ಲಿ ಕಳೆದ ನಂತರ ಈಗ ಅಭೇದಾನಂದರು ದ್ವಾರಕೆಯ ಕಡೆಗೆ ಹೊರಟಿದ್ದಾರೆ. ಪ್ರೀತಿಯ ಸೋದರನನ್ನ ಕಳಿಸ್ಕೊಡುವಂಥ ಸಂದರ್ಭದಲ್ಲಿ ಇಬ್ಬರ ಕಣ್ಣು ಕೂಡ ಅಶ್ರುಧಾರೆಯಿಂದ ತುಂಬ ಹೋಗ್ಬಿಟ್ಟಿದೆ. ಶ್ರೀರಾಮಕೃಷ್ಣರಿಗೆ ಈಗ ಪ್ರಣಾಮವನ್ನು ಮಾಡ್ತಾ ಅಭೇದಾನಂದರು ದ್ವಾರಕೆಯ ಕಡೆಗೆ ಹೊರಟರು ಅನ್ನೋದನ್ನ ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ಕಾಥೇವಾಡದ ಪ್ರದೇಶದಲ್ಲಿ ಸ್ವಾಮೀಜಿ ಒಟ್ಟು ಸುಮಾರು ಒಂದು ವರ್ಷದಷ್ಟು ದೀರ್ಘಕಾಲ ಕಳೆದ್ರು. ಜುನಾಗಢ್ ಅನ್ನುವನ್ನ ಅನ್ನುವಂತಹ ಜಾಗವನ್ನ ಕೇಂದ್ರವಾಗಿರಿಸಿಕೊಂಡು ಸುತ್ತಮುತ್ತಲಿನ ಹಲವಾರು ಸ್ಥಳಗಳನ್ನ ಸ್ವಾಮೀಜಿ ಸಂದರ್ಶನ ಮಾಡ್ತಾ ಇದ್ದಾರೆ. ಪೋರ್ಬಂದರ್ ಮೊದಲಾದ ಸ್ಥಳಗಳಲ್ಲಿ ಸ್ವಾಮೀಜಿ ಬಹಳಷ್ಟು ಕಾಲ ಉಳ್ಕೊಂಡಿದ್ದದ್ದು, ಮತ್ತೆ ಮತ್ತೆ ಜುನಾಗಢಕ್ಕೆ ಹಿಂದಿರುಗಿ ಬರ್ತಿದ್ರು. ಆದರೆ ಆದರೆ ಈ ದಿನಗಳ ಈ ದಿನಗಳ ಅವರ ಪರಿವ್ರಜನದ ವಿವರಗಳೆಲ್ಲವನ್ನು ಕೂಡ ನಿಖರವಾಗಿ ಗುರುತಿಸೋದಕ್ಕಂತೂ ಸಾಧ್ಯ ಇಲ್ಲ ಅನ್ಬೋದು. ಈಗ ಸ್ವಾಮೀಜಿ ಸ್ವಾಮಿ ವಿವೇಕಾನಂದರ ಪ್ರಯಾಣ ಅದರ ಕಥನವನ್ನು ಮುಂದುವರಿಸೋದಕ್ಕೆ ಮೊದಲು ಸ್ವಲ್ಪ ನಿಂತು ಒಂದೆರಡು ಪ್ರಮುಖವಾದ ಅಂಶಗಳನ್ನ ನಾವಿಲ್ಲಿ ಗಮನಿಸಬೇಕು. ಏನದು? ನಾವೀಗಾಗಲೇ ನೋಡಿರೋ ಹಾಗೆ ಮತ್ತೆ ಇನ್ನು ಮುಂದೆ ಕೂಡ ನೋಡೋದಕ್ಕಿರೋ ಹಾಗೆ ಸ್ವಾಮೀಜಿ ರಾಜರು ದಿವಾನರೊಂದಿಗೆ ಆತ್ಮೀಯ ಸಂಪರ್ಕ ಸ್ನೇಹಗಳನ್ನು ಬೆಳೆಸ್ಕೊಳ್ತಿದ್ರು. ಅವ್ರ ಜೊತೆಗೆ ಮಾತುಕತೆಗಳಲ್ಲಿ ತುಂಬ ಸಮಯವನ್ನ ಕಳೀತಾ ಇದ್ರು. ಅಷ್ಟೇ ಅಲ್ಲದೆ ಅವರ ಅತಿಥಿಯಾಗಿ ಇದ್ಕೊಂಡು ರಾಜೋಪಚಾರಗಳನ್ನು ಸ್ವೀಕರಿಸ್ತಿದ್ರು. ಇದೆಲ್ಲದನ್ನ ಕಂಡು ಅಥವಾ ಇದನ್ನು ಮಾತ್ರ ಕಂಡು ಅನೇಕರಿಗೆ ಸ್ವಾಮೀಜಿಯ ಈ ವರ್ತನೆ ಅರ್ಥ ಆಗದಲ್ಲೇ ಇದ್ದಿರಬಹುದು. ಏನದು? ಸ್ವಾಮೀಜಿಯಲ್ಲಿದ್ದಂಥ ಪ್ರಾಮಾಣಿಕತೆಯ ಬಗ್ಗೆ ಶಂಕೆ ಉಂಟಾಗ್ಬೋದು ಕೂಡ. ಎಷ್ಟೋ ಜನ ಇದಕ್ಕಾಗಿ ಅವರನ್ನು ಕಟುವಾಗಿ ಟೀಕೆ ಮಾಡಿದ್ದು ಉಂಟು.
ಇನ್ನು ಕೆಲವರು ಅವರನ್ನೇ ಈ ಬಗ್ಗೆ ಪ್ರಶ್ನಿಸಿದ್ದು ಉಂಟು. ಸರ್ವ ಸಂಘ ಪರಿತ್ಯಾಗಿಗಳು ಅಂತ ಅನ್ನಿಸ್ಕೊಂಡಂತಹ ಸನ್ಯಾಸಿಯಾಗಿ ರಾಜಮಹಾರಾಜರ ಸಹವಾಸದಲ್ಲಿರೋದು, ಅವರ ಆತಿಥ್ಯವನ್ನು ಸ್ವೀಕರಿಸೋದು ಸರಿನಾ ಅಂತ ನಮ್ಮಲ್ಲೂ ಕೂಡ ಈ ಥರದ ಪ್ರಶ್ನೆಗಳು ಹೇಳ್ಬೋದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಹುಮುಖವಾದದ್ದು. ಸ್ವಾಮೀಜಿ ಈ ಪ್ರಶ್ನೆಗೆ ಹೀಗೆ ಉತ್ತರ ಕೊಡ್ಬೋದು. ರಾಜರ ಮೇಲೆ ಪ್ರಭಾವ ಬೀರಿ ಅವರ ಗಮನವನ್ನ ಸರಿಯಾದ ರೀತಿಯಲ್ಲಿ ಧಾರ್ಮಿಕ ಜೀವನದ ಕಡೆಗೆ ತಿರುಗಿಸ್ಬಿಟ್ರೆ, ಅವರು ತಮ್ಮ ಸ್ವಧರ್ಮದಲ್ಲಿ ನಿಷ್ಠರಾಗುವ ಹಾಗೆ ಮಾಡಿದ್ರೆ, ಅಂದರೆ ತಮ್ಮ ಪ್ರಜೆಗಳ ಒಳಿತಿಗಾಗಿ ಪ್ರಾಮಾಣಿಕವಾಗಿ ದುಡಿಯೋ ಹಾಗೆ ಪ್ರೇರೇಪಣೆ ಕೊಡುತ್ತೆ ಅನ್ನೋದು ನನ್ನ ಉದ್ದೇಶ ಅಂತ ಸ್ವಾಮೀಜಿ ಹೇಳ್ತಾರೆ. ಹಾಗೆ ಪ್ರಜೆಗಳ ತತ್ಕಾಲದ ಒಳಿತನ್ನೇ ಅಲ್ದಲೆ ಅವರ ಭವಿಷ್ಯತ್ತಿನ ಕ್ಷೇಮಾಭ್ಯುದಯವನ್ನು ಕೂಡ, ಶಿಕ್ಷಣ ಕ್ರಮವನ್ನು ಅಭಿವೃದ್ಧಿಪಡಿಸೋದಕ್ಕೂ ಕೂಡ, ಹಾಗೆ ಜನರ ಮೂಲಭೂತ ಅವಶ್ಯಕತೆಗಳೆಲ್ಲದನ್ನು ಪೂರೈಸೋದಕ್ಕೆ ಅವರಿಂದ ಸಾಧ್ಯವಾಗತ್ತೆ ಅನ್ನೋದು ಸ್ವಾಮೀಜಿ ಕೊಡೋ ಉತ್ತರ. ಯಾರ ಕೈಯಲ್ಲಿ ಅಧಿಕಾರ, ಹಣ ಇರುತ್ತೋ ಅವರ ಹೃದಯವನ್ನು ಗೆಲ್ಲೋದಕ್ಕೆ ಸಾಧ್ಯವಾಗ್ಬಿಟ್ರೆ ನನ್ನ ಉದ್ದೇಶ ಶೀಘ್ರವಾಗಿ ಕೈಗೂಡುತ್ತೆ. ಹೀಗೆ ಒಬ್ಬ ಮಹಾರಾಜನ ಮೇಲೆ ಪ್ರಭಾವ ಬೀರೋದ್ರ ಮೂಲಕ ನಾನು ಪರೋಕ್ಷವಾಗಿ ಸಾವಿರಾರು ಜನರ ಮೇಲೆ ಪ್ರಭಾವ ಬೀರಿದ ಹಾಗೆ ಆಗತ್ತೆ. ಸ್ವಾಮೀಜಿಯವರ ಚಿಂತನೆ ಅದೆಷ್ಟು, ಅವರ ದೂರದರ್ಶಿತ್ವ ಅದೆಷ್ಟು ಬ್ರಾಡ್ ಆಗಿತ್ತು ಅನ್ನೋದನ್ನು ನಾವಿಲ್ಲಿ ಭಾವಿಸಿ ನೋಡ್ಬೋದು. ಸಾಗರದಷ್ಟು ವಿಶಾಲವಾಗಿ, ಆಕಾಶದಷ್ಟು ವಿಶಾಲವಾಗಿ ಸ್ವಾಮೀಜಿಯವರ ಚಿಂತನೆಗಳು ಪ್ರವಹಿಸೋದನ್ನು ಗಮನಿಸ್ಬೋದು. ಸರಿಯಾದ ರೀತಿಯಲ್ಲಿ ಒಬ್ಬ ಸಮರ್ಥನಾದ ನಾಯಕನನ್ನು ಗಟ್ಟಿಯಾಗಿ ಹಿಡಿದು ಬಿಟ್ರೆ ಅವನ ಫಾಲೋಯರ್ಸ್ ಎಲ್ಲರೂ ಕಣ್ಮುಚ್ಕೊಂಡು ಅವನ ಕಡೆಯಿಂದ ಇನ್ಫ್ಲೂಯೆನ್ಸ್ ಆಗ್ತಾರೆ ಅನ್ನೋದು ಇಲ್ಲಿ ಸ್ವಾಮೀಜಿ ಕೊಡ್ತಿರುವಂತಹ ಒಂದು ವಿಶೇಷವಾದ ಚಿಂತನೆ. ಇಲ್ಲಿ ಇರುವಂತಹ ಸೂಕ್ಷ್ಮಗ್ರಾಹಿತ್ವವನ್ನು ನಾವು ಭಾವಿಸಿದಷ್ಟು ಕೂಡ ಇದೆ. ಈಗ ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಿರುವಂತಹ ಕೆಲಸ ಕೂಡ ಅದೇ ಅಂತ ಕೂಡ ನಾವಿಲ್ಲಿ ವಿಶ್ಲೇಷಣೆ ಮಾಡಿ ನೋಡ್ಬೋದು. ಮೊಟ್ಟ ಮೊದಲನೇದಾಗಿ ಸ್ವಾಮೀಜಿ ಸನ್ಯಾಸ ವ್ರತವನ್ನು ಕೈಗೊಂಡು ಪರಿವ್ರಾಜಕರಾಗಿ ಭಾರತದಾದ್ಯಂತ ಸುತ್ತಾಡೋದ್ರ ಹಿನ್ನೆಲೆಯಲ್ಲೇ ನಾವು ಗಮನಿಸಬೇಕಾಗತ್ತೆ. ಜೀವನ ಯಾವುದೇ ರಂಗವನ್ನು ಪ್ರವೇಶ ಮಾಡಿರ್ಬೋದು, ಅದ್ವಿತೀಯನಾಗಿ ರಾರಾಜಿಸಬಹುದಾಗಿದ್ದಂತಹ ಸಮಸ್ತ ಸದ್ಗುಣ ಸಂಪನ್ನನು, ಅತ್ ಅಪ್ರತಿಮ ಪ್ರತಿಭಾವಂತನೂ ಆಗಿದ್ದಂಥ ನರೇಂದ್ರ ಸಕಲ ಲೌಕಿಕ ಭೋಗವನ್ನು ತಿರಸ್ಕಾರ ಮಾಡಿ ಸನ್ಯಾಸಿಯಾಗಿದ್ದು ನಿರ್ವಿಕಲ್ಪ ಸಮಾಧಿಯ ಆನಂದವನ್ನು ಹೊಂದಬೇಕು ಅನ್ನುವಂಥ ಅತ್ಯುನ್ನತ ಆಕಾಂಕ್ಷೆಯಿಂದ. ಆದರೆ ಸ್ವಂತ ಮುಕ್ತಿಯನ್ನು ಅರಸೋದು ಕೂಡ ಸ್ವಾರ್ಥತೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಮಹಾ ವಟವೃಕ್ಷದ ಹಾಗೆ ಸಹಸ್ರಾರು ದೀನಾರ್ಥರಿಗೆ ಆಶ್ರಯವನ್ನು ಕೊಡ್ತಾ ಸಂತೈಸೋದು ತಮ್ಮ ಗುರಿ ಅನ್ನೋದನ್ನು ಕಂಡುಕೊಂಡಂಥ ಸ್ವಾಮೀಜಿ ಅದನ್ನು ಸಾಧಿಸುವ ಮಾರ್ಗವನ್ನು ಅರಿಸಿದಂತಹ ಆ ಪರಿವ್ರಾಜಕ ಜೀವನವನ್ನು ಕೈಗೊಂಡಿದ್ದು ನಿಜಕ್ಕೂ ಒಂದು ವಿಶೇಷವಾದದ್ದು ಅಂತ ಭಾವಿಸ್ಬೋದು. ಆದರೆ ಈ ಪರಿವ್ರಾಜಕ ಜೀವನದ ಉಪನ್ಯಾಸ, ಉಪವಾಸ, ವನವಾಸಗಳೆಲ್ಲದರ ಮಧ್ಯದಲ್ಲೂ ಕೂಡ ತನ್ನ ಜೀವನದ ಉದ್ದೇಶವನ್ನು ಅವರಿನ್ನೂ ಸಾಧಿಸಲಿಲ್ಲ ಅನ್ನುವಂಥ ಮಹಾಚಿಂತೆಯ ನಡುವೆ ಕೂಡ ಸ್ವಾಮೀಜಿ ಮನಸ್ಸು ಯೋಗ್ಯ ಪರಿಸರವೊಂದನ್ನು ಸರಿಯಾದ ರೀತಿಯಲ್ಲಿ ಕಂಡುಕೊಂಡೇನೆ ಧ್ಯಾನಾನಂದದಲ್ಲಿ ಮಗ್ನವಾಗಿ ತನ್ನ ಸಹಜ ನೆಲೆಗೇರಲು ತವಕಿಸ್ತಾ ಇತ್ತು ಯಾವಾಗಲೂ. ಈ ತರಹದ ಜೀವನ್ಮುಕ್ತರಾದಂತಹ ವಿವೇಕಾನಂದರಲ್ಲಿ ಸ್ವಾರ್ಥದ ಲವಲೇಶವಾದರೂ ಇರೋದಕ್ಕೆ ಸಾಧ್ಯವೇನು? ಹೇಗೆ ಶ್ರೀರಾಮಕೃಷ್ಣರು ನರೇಂದ್ರನನ್ನು ಮೊದಲನೇ ಸರಿ ನೋಡಿದಾಗ ಅಥವಾ ನರೇಂದ್ರ ಶ್ರೀರಾಮಕೃಷ್ಣರ ಸಂಪರ್ಕಕ್ಕೆ ಬಂದಾಗ ಸಮಾಧಿ ಸ್ಥಿತಿಯ ಅನುಭವವನ್ನು ಮಾಡಿಕೊಂಡಾಗ ಹೇಳ್ತಾರೆ, ನರೇಂದ್ರ ಠಾಕೂರ್, ನನಗೆ ಹೀಗೆ ನನ್ನನ್ನು ಆಶೀರ್ವಾದ ಮಾಡಿಬಿಡಿ, ನಾನು ಜೀವನ ಪರ್ಯಂತ ಸಮಾಧಿ ಸ್ಥಿತಿಯಲ್ಲಿ ಇದ್ದು ಬಿಡ್ತೀನಿ ಅಂದಾಗ ಶ್ರೀರಾಮಕೃಷ್ಣರು ಚೀಮಾರಿ ಹಾಕಿದ್ದನ್ನು ಗಮನಿಸಬೇಕು. ಓ ನರೇನ್, ನೀನು ಬೆಳೆದು ದೊಡ್ಡ ವಟವೃಕ್ಷವಾಗಿ ಎಲ್ಲರಿಗೂ ಆಶ್ರಯ ಕೊಡ್ತೀಯಾ ಅಂದರೆ ಒಬ್ಬ ಸ್ವಾರ್ಥಿಯಾಗಿ ನಿನ್ನ ಸುಖಕ್ಕೋಸ್ಕರ ನಿನ್ನ ಮುಕ್ತಿಗೋಸ್ಕರ ನೀನು ಬಯಸ್ತಾ ಇದೆಯಲ್ಲ ಅಂತ ಚೀಮಾರಿ ಹಾಕಿದ್ದನ್ನು ನಾವಿಲ್ಲಿ ಭಾವಿಸೋದಾದ್ರೆ, ಸ್ವಾಮಿ ವಿವೇಕಾನಂದರಲ್ಲಿದ್ದಂತಹ ಗುರುನಿಷ್ಠೆ, ಸ್ವಾಮಿ ವಿವೇಕಾನಂದರು ಆ ಗುರುಗಳು ಹೇಳಿಕೊಟ್ಟಂತಹ ಅಥವಾ ಗುರುಗಳಿಂದ ಪಡ್ಕೊಂಡಂತಹ ಜ್ಞಾನವನ್ನು ಅವರು ಇಂಪ್ಲಿಮೆಂಟ್ ಮಾಡುವಂತಹ ರೀತಿ ನಿಜಕ್ಕೂ ಕೂಡ ಎಷ್ಟು ವಿಶೇಷವಾಗಿ ಕಾಣುತ್ತೆ. ಒಂದು ಕಡೆ ವಿನಯ ವಿನಮ್ರತೆ, ಮತ್ತೊಂದು ಕಡೆ ಭಾರತವನ್ನು ಕಟ್ಟೋದಕ್ಕೆ ಬೇಕಾಗಿರುವಂತಹ ದೂರದರ್ಶಿತ್ವ, ಇವೆರಡೂ ಕೂಡ ಸ್ವಾಮಿ ವಿವೇಕಾನಂದರಲ್ಲಿ ಈಗಾಗಲೇ ರಕ್ತಗತವಾಗಿತ್ತು ಅನ್ನೋದನ್ನು ನಾವಿಲ್ಲಿ ಭಾವಿಸಿ ನೋಡಬಹುದು. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.